ಜಿಲ್ಲಾ ಒಕ್ಕಲಿಗರ ಸಂಘದ ವತಿಯಿಂದ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜನೆ ಮಾಡಿದ್ದ ಗುರುವಂದನಾ ಕಾರ್ಯಕ್ರಮವನ್ನು ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಉದ್ಘಾಟಿಸಿದರು. ನಂತರ ಹಲವಾರು ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ಸನ್ಮಾನ ನೆರವೇರಿಸಿದರು.
ಮತ್ತು ಹನ್ನೊಂದನೇ ವರ್ಷದ ಸಂಸ್ಮರಣಾ ಕಾರ್ಯಕ್ರಮದ ಜೊತೆಗೆ ಹತ್ತನೇ ಹನ್ನೊಂದನೇ ವರ್ಷದ ಪಟ್ಟಾಧಿಕಾರ ಕಾರ್ಯಕ್ರಮ ನಮ್ಮ ಪೂಜ್ಯ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರದ್ದು ಆ ಸ್ಮರಣಾರ್ಥ ಮಾಡ್ತಿರುವಂತಹ ಕಾರ್ಯಕ್ರಮವಿದು. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೇ ಕಟ್ಟುತ್ತೇವ, ನಾವೆಲ್ಲರೂ ಒಗ್ಗಟ್ಟಾಗಿ ಇರೋಣ. ಚುಂಚನಗಿರಿ ಮಹಾಸಂಸ್ಥಾನ ಮಠ ನಮ್ಮೆಲ್ಲರ ಕುಲದೈವ ಕಾಲಭೈರವನ ಸಂಪೂರ್ಣ ಆಶೀರ್ವಾದ ಸಮ ಎಪ್ಪತ್ತೊಂಬತ್ತನೇ ಜಯಂತ್ಯೋತ್ಸವ ಈ ವರ್ಷ ಹನ್ನೊಂದನೇ ವರ್ಷದ ಒಂದು ಸಂಸ್ಮರಣೆ ಕಾರ್ಯಕ್ರಮವನ್ನ ನಾವು ನಮ್ಮ ಈ ಭಾಗದಲ್ಲಿ ಮಾಡ್ತಾ ಇದ್ದೇವೆ. ಸಕ್ಕರೆಯ ನಾಡು ಏಕಕಾಲದಲ್ಲೇ ಒಟ್ಟಿಗೆ ಸನ್ಮಾನಿಸಬೇಕಾಗಿ ಪೂಜ್ಯ ಜಗದ್ಗುರುಗಳಲ್ಲಿ, ವೇದಿಕೆಯಲ್ಲಿರುವಂಥವರಲ್ಲಿ. ಮನೆ ಮಕ್ಕಳನ್ನ ನಾವು ಗುರುತಿಸ್ತಿದ್ರೆ ಪಕ್ಕದ ಮನೆಯವರು ಎಲ್ಲಿಂದ ಗುರುತಿಸ್ತಾರೆ? ಹಾಗಾಗಿ ನಮ್ಮ ಸಮುದಾಯದ ಅನರ್ಘ್ಯರತ್ನ ಆರಿಸಿದ್ದೇವೆ. ಅದರಲ್ಲಿ ಮೊದಲಿಗೆ ಡಾಕ್ಟರ್ ರೇವಣ್ಣ ಅವರು ವೇದಿಕೆ ಮುಂಭಾಗಕ್ಕೆ ಬಂದು ಕುಳಿತುಕೊಳ್ಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಸರ್, ದಯಮಾಡಿ ವಿಶೇಷ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನ ಕೂಡ ಸ್ಮರಿಸ್ಕೊಳ್ತಾ, ಹಾಗೆ ವಿಶ್ವೇಶ್ವರಯ್ಯ ಸರ್ ಕಲಾ ರಸಿಕ ಸಾಗರಕ್ಕೆ ಬಹಳ ಹರೀಶ್ ಜವರೇಗೌಡರು ತಮಗೂ ಕೂಡ ಶುಭವಾಗ್ಲಿ ಅಂತ ಹಾರೈಸ್ತಾ ಮಾಡಿದ್ರು. ಇಂತಹ ಪೂಜ್ಯ ಸ್ವಾಮೀಜಿ ನೂರ್ಕಾಲ ಶ್ರೀಮಠವನ್ನ ಸಿ ಡಿ ಗಂಗಾಧರ್ ಅವರು ದಯವಿಟ್ಟು ನೂತನ ಶುಗರ್ ರೈತರಿಗೆ ಸಿಹಿ ಸುದ್ದಿಯನ್ನ ಕೊಡಿ ಸರ್, ದಯವಿಟ್ಟು. ಶುಗರ್ ಫ್ಯಾಕ್ಟರಿ ಅಧ್ಯಕ್ಷರಾಗಿದೆ. ಆದರ್ಶವನ್ನ ಪಾಲಿಸ್ತಾ ವರ್ತಮಾನದ ಯುವ ಜನತೆಗೆ ಧರ್ಮ ಸಂಸ್ಕೃತಿಯನ್ನ ತಿಳಿಸಿಕೊಡುವ ಮಹಾ ಮಹಿಮರೆನಿಸಿಕೊಂಡಿದ್ದಾರೆ. ಹೀಗಾಗಿ ಆದಿಚುಂಚನಗಿರಿ ಶ್ರೀ ಕ್ಷೇತ್ರ ಮಾನವತೆಯ ಶ್ರೀ ಗಿರಿಯಾಗಿದೆ, ಭಾರತದ ಭವ್ಯ ಬೆಳಕಾಗಿ ನಿಂತಿದೆ. ಅಂತೆಯೇ ಪಾಂಡವಪುರ ಆಯೋಜಿಸಲಾಗಿರುವಂತಹ ಪರಮ ಪೂಜ್ಯ ಜಗದ್ಗುರು ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಎಪ್ಪತ್ತೊಂಬತ್ತನೇ ಜಯಂತ್ಯೋತ್ಸವ ಹನ್ನೊಂದನೇ ವರ್ಷದ ಸಂಸ್ಮರಣಾ ಕಾರ್ಯಕ್ರಮದ ನಿಮಿತ್ತ ಎರಡು ನುಡಿಗಳನ್ನ ಆಡಲಿದ್ದಾರೆ. ಪೂಜ್ಯರು ತೆರಳಿದ ತರುವಾಯ ಕೂಡ ಕಾರ್ಯಕ್ರಮ ಇರಲಿ.
ಕಾರ್ಯಕ್ರಮದಲ್ಲಿ ಶಾಸಕ ರವಿಕುಮಾರ್ ಗೌಡ, ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್, ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ತಿಮ್ಮೇಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.